Hi hello friends, art of cooking ಚಾನಲ್ಗೆ ಸ್ವಾಗತ. ವಿಟಮಿನ್ ಸಿ ಮತ್ತು ಕ್ಯಾಲ್ಶಿಯಂ ಹೇರಳವಾಗಿರುವಂತಹ ವೀಳ್ಯದೆಲೆಯನ್ನು ಉಪಯೋಗಿಸ್ಕೊಂಡು ಒಂದು ಟೇಸ್ಟಿಯಾದ ಹಾಗೂ ಆರೋಗ್ಯಕರವಾಗಿರುವಂತಹ ಡ್ರೈ ಪಾನ್ ರೆಸಿಪಿಯನ್ನು ನೋಡೋಣ. ವೀಳ್ಯದೆಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಹಿತಮಿತವಾಗಿ ಅಡಿಕೆ ಮತ್ತು ಸುಣ್ಣದೊಂದಿಗೆ ಉಪಯೋಗಿಸೋದ್ರಿಂದ ಜೀರ್ಣಶಕ್ತಿ ಸಹ ವೃದ್ಧಿಸುತ್ತೆ. ಇದೇ ವೀಳ್ಯದೆಲೆಯನ್ನು ಹಲವು ಔಷಧೀಯ ಗುಣಗಳಿಗೆ ಸಹ ಉಪಯೋಗಿಸ್ತಾರೆ. ವೀಳ್ಯದೆಲೆ ಶುಭ ಕಾರ್ಯ ಅಥವಾ ಧಾರ್ಮಿಕ ಕಾರ್ಯಗಳಿಗಷ್ಟೇ ಅಲ್ಲದೆ ಆರೋಗ್ಯಕ್ಕೆ, ಸೌಂದರ್ಯಕ್ಕೆ ಸಹ ತುಂಬಾ ಒಳ್ಳೆಯದು. ಇದು ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಇದೇ ವೀಳ್ಯದೆಲೆಯನ್ನು ಬಳಸ್ಕೊಂಡು ಇದ್ರ ಜೊತೆಗೆ ಕೆಲವು ಔಷಧೀಯ ವಸ್ತುಗಳನ್ನು ಹಾಕಿ ಮಾಡ್ಕೊಳ್ಳೋದ್ರಿಂದ dry pan recipe ತುಂಬಾ ಚೆನ್ನಾಗಿರುತ್ತೆ. ಡ್ರೈ ಪಾನ್ಗೆ ಬೇಕಾದ ಪದಾರ್ಥಗಳನ್ನು ನೋಡೋಣ. ನಾನಿಲ್ಲಿ ಹದಿನೈದರಿಂದ ಇಪ್ಪತ್ತು ವೀಳ್ಯದೆಲೆ, ಕಲ್ಸಕ್ಕರೆ, ಅಡಿಕೆ, ಅಜ್ವಾನ, ಸೋಂಪು, ಲವಂಗ, ಏಲಕ್ಕಿ, ಗುಲ್ಕನ್ನು, ಕಲ್ಲಂಗಡಿ ಬೀಜ ಹಾಗೂ ಸುಣ್ಣವನ್ನು ಉಪಯೋಗಿಸಿದ್ದೀನಿ. ಇದಿಷ್ಟೇ ಅಲ್ಲದೆ ಗಸಗಸೆ, ಒಣ ಕೊಬ್ಬರಿ ಮತ್ತು ಜಾಯಿಕಾಯಿ ಸಹ ಉಪಯೋಗಿಸ್ಕೋಬೋದು. ಈಗ ಮಾಡುವ ವಿಧಾನವನ್ನು ನೋಡೋಣ. ವೀಳ್ಯದೆಲೆನ ಚೆನ್ನಾಗಿ ತೊಳೆದು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಇಟ್ಕೊಂಡು ಅದನ್ನು ನೀಟಾಗಿ ಒರೆಸಿ ನಂತರ ಅದರ ತೊಟ್ಟು ಮತ್ತು ತುಂಬನ್ನು ತೆಗೆದು ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ವೀಳ್ಯದೆಲೆಯಲ್ಲಿ ಹಲವು ಬಗೆಯ ವೀಳ್ಯದೆಲೆಗಳಿವೆ. ಆದಷ್ಟು ತುಂಬ ತೆಳು ಇಲ್ಲದೆ ಇರೋ ಅಂಥ ವೀಳ್ಯದೆಲೆಯನ್ನು ಉಪಯೋಗಿಸಿದ್ರೆ ನಾವು ಹುರಿದಾಗ ಅದು ಮೆತ್ತಗಾಗದೆ ಚೆನ್ನಾಗಿರುತ್ತೆ. ಈಗ ಮಾಡುವ ವಿಧಾನವನ್ನು ನೋಡೋಣ. ಒಂದು ಬಾಣಲಿಗೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕಲ್ಲಂಗಡಿ ಬೀಜನ ಸ್ವಲ್ಪ ಹುರ್ಕೊಳ್ಳಿ. ಹಾಗಂತ ಇದು ಕಪ್ಪಾಗಬಾರ್ದು. ಆದಷ್ಟು ಸಣ್ಣ ಫ್ಲೇಮ್ನಲ್ಲೇ ಕಲ್ಲಂಗಡಿ ಬೀಜ ಸ್ವಲ್ಪ ದಪ್ಪ ಆಗೋವರೆಗೂ ಇದನ್ನು ಹುರ್ಕೋಬೇಕು. ಕಲ್ಲಂಗಡಿ ಬೀಜ ಹುರಿದೇ ಸಹ ಉಪಯೋಗಿಸ್ಕೋಬೋದು. ಹುರಿದು ಉಪಯೋಗಿಸೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಂತರ ಅದೇ ಬಾಣಲಿಗೆ ಸೋಂಪು, ಅಜ್ವಾನ, ಏಲಕ್ಕಿ ಮತ್ತು ಲವಂಗ, ಸ್ವಲ್ಪ ತುಪ್ಪ ಹಾಕಿ ಆದಷ್ಟು ಲೋ ಫ್ಲೇಮ್ನಲ್ಲೇ ಅದು ಎಲ್ಲ ಪದಾರ್ಥಗಳ ಅರೋಮ ಬರೋವರೆಗೂ ಹುರ್ಕೊಳ್ಳಿ. ಸೋಂಪು, ಅಜ್ವಾನ ಇವೆರಡರಲ್ಲಿ ಯಾವುದು ಒಂದನ್ನು ಬೇಕಿದ್ರೂ ಉಪಯೋಗಿಸ್ಬೋದು, ಇಲ್ಲ ಎರಡನ್ನೂ ಉಪಯೋಗಿಸೋದ್ರಿಂದ ನಮ್ಮ ಜೀರ್ಣಶಕ್ತಿಗೆ ತುಂಬಾ ಸಹಕಾರಿ. ಈ ರೀತಿಯಾದ ಡ್ರೈ ಪಾನನ್ನು ಮಾಡಿಟ್ಕೊಂಡು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ದಿವಸ ನಾವು ಕೆಡದಂಗೆ ಉಪಯೋಗಿಸ್ಕೋಬೋದು. ಬಾಣಂತಿಯರಿಗೆ ಈ ರೀತಿಯಾದ ಡ್ರೈ ಪಾನ್ಗಳನ್ನು ಮಾಡಿಕೊಡೋದ್ರಿಂದ ಜೀರ್ಣಶಕ್ತಿಗೆ ತುಂಬಾ ಹೆಲ್ಪ್ಫುಲ್ಲು. ನಂತರ ಹುರಿದ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಆರ್ಲಿಕ್ಕೆ ಇಟ್ಕೊಳ್ಳಿ.
ಈ ರೀತಿಯಾಗಿ dry pan recipe ಮಾಡಿಟ್ಟರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಸಹ ಇದು ಇಷ್ಟ ಆಗತ್ತೆ. ನಂತರ ಇದೇ ಬಾಣಲಿಗೆ ಅಡಿಕೆನೂ ಸಹ ಹಾಕ್ಕೊಂಡು ಒಂದು ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕಿ ಅಡಿಕೆ ಸ್ವಲ್ಪ ಬೆಚ್ಚಗಾದರೆ ಸಾಕು. ಅಂದರೆ ಮಿಕ್ಸಿ ಜಾರಲ್ಲಿ ಅದ್ರ ರನ್ ಆಗೋಷ್ಟು ಅಷ್ಟೇ ಅದನ್ನು ಬಿಸಿ ಮಾಡ್ಕೊಳ್ಳಿ. ಆದಷ್ಟು ಅಡಿಕೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ಇದನ್ನು ಸಹ ಹುರಿದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನಂತರ ಅದೇ ಬಾಣಲಿಗೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ವೀಳ್ಯದೆಲೆನೂ ಸಹ ಹಾಕ್ಕೊಂಡು ಹೆಚ್ಚೊತ್ತು ಹುರಿಯೋ ಅವಶ್ಯಕತೆ ಇಲ್ಲ. ಒಂದೇ ಒಂದು ನಿಮಿಷ ಹುರಿದ್ರೆ ಅದರ ನೀರಿನಂಶ ಹೋದರೆ ಸಾಕಾಗತ್ತೆ, ಅಷ್ಟು ಮಾತ್ರ ಇದನ್ನು ಹುರ್ಕೊಳ್ಳಿ. ವೀಳ್ಯದೆಲೆಯಲ್ಲಿ ಹಲವಾರು ಬಗೆಯ ವೀಳ್ಯದೆಲೆಗಳಿವೆ. ಆದಷ್ಟು ಮೀಡಿಯಮ್, ಅಂದರೆ ತುಂಬ ದಪ್ಪದ್ದು ಅಲ್ಲ, ಹಾಗಂತ ತೆಳುವುದು ಅಲ್ಲ, ಆ ರೀತಿಯ ವೀಳ್ಯದೆಲೆಯನ್ನು ಉಪಯೋಗಿಸ್ಕೊಳ್ಳಿ. ನಂತರ ಒಂದು ಪಾತ್ರೆಗೆ ಕಲ್ಲಂಗಡಿ ಬೀಜ, ಗುಲ್ಕನ್ನು ಹಾಗೂ ಕಲ್ಸಕ್ಕರೆ. ಕಲ್ಸಕ್ಕರೆನ ಆದಷ್ಟು ಕೆಂಪು ಕಲ್ಸಕ್ಕರೆ ಉಪಯೋಗಿಸ್ರಿ. ಕೆಂಪು ಕಲ್ಸಕ್ಕರೆ ಕಫ ನಿವಾರಕವಾಗಿರುತ್ತೆ. ಸಕ್ಕರೆ ಬದಲಾಗಿ ಕೆಂಪು ಕಲ್ಸಕ್ಕರೆ ಉಪಯೋಗಿಸೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವೆಲ್ಲ ಪದಾರ್ಥಗಳ ಜೊತೆಗೆ ನಾವು ಮಿಕ್ಸಿ ಮಾಡಿದ ಅಡಿಕೆನೂ ಸಹ ಹಾಕ್ಕೋಬೇಕು. ನಂತರ ವೀಳ್ಯದೆಲೆನೂ ಸಹ ಹಾಕಿ ಸ್ವಲ್ಪ ಸುಣ್ಣವನ್ನು ಬೆರೆಸಿ, ತುಂಬ ನಯಸ್ಸಾಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ಅದನ್ನು ಪೌಡ್ರ್ ಮಾಡಿ ತೆಕ್ಕೊಳ್ಳಿ. ಹೀಗೆ ಪೌಡ್ರ್ ಮಾಡಿದ ವೀಳ್ಯದೆಲೆನೂ ಸಹ ಅಡಿಕೆಯೊಂದಿಗೆ ಹಾಕಿ ಚೆನ್ನಾಗಿ ಕೈಯಾಡಿಸಿದ್ರೆ dry pan recipe ರೆಡಿ ಆಗುತ್ತೆ. ಮತ್ತ್ಯಾಕೆ ತಡ, ಹಬ್ಬದಲ್ಲಿ ತಂದಿರೋ ಅಂಥ ವೀಳ್ಯದೆಲೆ ಎಲ್ಲರ ಮನೇಲೂ ಉಳಿದೇ ಉಳಿದಿರುತ್ತೆ. ನೀವು ಸಹ ಈ ರೆಸಿಪಿಯನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ video ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. Thank you.